ಹೆರಳೆಕಾಯಿಯಿಂದ ಅತೀ ಸುಲಭವಾಗಿ ದಿಢೀರಂತ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನಾನಿವತ್ತು ಇಂದಿನ ನನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. Sreeman's Kitchenಗೆ ಸ್ವಾಗತ. ನಾನು ಮಾನಸ. ಇಂಥ ಟೇಸ್ಟಿ ಉಪ್ಪಿನಕಾಯಿ ಮಾಡೋಕ್ಕೆ ನಾನಿಲ್ಲಿ ಮೊದಲು 2 ಹೆರಳೆಕಾಯಿ ಅಥವಾ ಕಂಚಿಕಾಯಿ ತಗೊಂಡು ಅದನ್ನು ಮಧ್ಯದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಹೆರಳೆಕಾಯಿಯಿಂದ ತುಂಬ ರೆಸಿಪಿ ಮಾಡ್ಬೋದು. ಅದನ್ನು ನನ್ನ ವಿಡಿಯೋದಲ್ಲಿ ನಾನು ಅದನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಇದನ್ನು ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿರುವ ಬೀಜಗಳನ್ನು ನಾವು ಮೊದಲೇ ತೆಗೆದು ಇಟ್ಕೊಂಡಿರಬೇಕು. ಹಾಗೆ ಈಗ ಇದಕ್ಕೆ 2 ಚಮಚ ಉಪ್ಪು ಕೂಡ ಹಾಕಿದ್ದೀನಿ. ಈಗ ಒಂದು ಒಗ್ಗರಣೆ ಸೌಟಿಗೆ 1 ಚಮಚ ಮೆಂತ್ಯ ಹಾಕಿ ಅದನ್ನು ಸಣ್ಣ ಉರಿಲಿ ಕೆಂಪಗೆ ಹುರಿದು ಎತ್ತಿ ಇಟ್ಕೊಂಡಿದ್ದೀನಿ. ಹಾಗೆ ಅದೇ ಸೌಟಿಗೆ 1 ಚಮಚ ಜೀರಿಗೆ ಕೂಡ ಹಾಕಿ ಅದನ್ನು ಕೂಡ ಚೆನ್ನಾಗಿ ಹುರಿದು ಎತ್ತಿ ಇಟ್ಕೊಂಡಿದ್ದೀನಿ. ಈಗ ಇವೆರಡು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಇವೆರಡನ್ನು ಹಾಕಿ ನುಣ್ಣಗೆ ಪುಡಿ ಮಾಡಿ ಅದನ್ನು ಈ ಹೆಚ್ಚಿರುವ ಹೆರಳೆಕಾಯಿ ಹೋಳು ಏನಿದೆ ಅದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿ ಒಂದು 2 ಚಮಚ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಬೆಲ್ಲ 1 ಚಮಚ ಕೂಡ ಹಾಕಿದ್ದೀನಿ. ನಿಮಗೆ ಬೆಲ್ಲ ಇನ್ನೂ ಜಾಸ್ತಿ ಬೇಕು, ಸಿಹಿ ಬೇಕು ಅಂದರೆ ಇನ್ನೂ ಒಂದೆರಡು ಚಮಚ ಹಾಕೊಬೋದು. ಈಗ ಇದಕ್ಕೆ 2 ಚಮಚ ಎಣ್ಣೆ ಕಾಯಲು ಇಟ್ಕೊಂಡು ಅದಕ್ಕೆ ಇಂಗು ಹಾಕಿ ಅದು ಕಾದ ಮೇಲೆ ಇದಕ್ಕೆ ಹಾಕಿ ಇದನ್ನು ಈಗ ನಾನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈಗ ಈ herale kayi uppinakayi ರೆಡಿಯಾಗಿದೆ. ಇದಕ್ಕೆ ಈಗ ಹುಳಿ, ಉಪ್ಪು, ಖಾರ ಯಾವುದು ಹಿಡಿಯದೇ ಇರೋದ್ರಿಂದ ಒಂದು ವಾರದ ನಂತರ ಇದನ್ನು ಉಪಯೋಗಿಸಿದರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಕಂಚಿಕಾಯಿ ಅಥವಾ ಹೆರಳೆಕಾಯಿ ಇದ್ದಾಗ ನೀವು ಇದನ್ನು ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.